ಕಾರಂಜಾ ಹಿನ್ನೀರಿಗೆ ಅಡ್ಡಲಾಗಿ ಇಪ್ಪತ್ತೈದು ವರ್ಷಗಳ ಹಿಂದೆ ಕಟ್ಟಿರುವಂತಹ ಸೇತುವೆ ಸಾವಿನ ಸೇತುವೆ ಆಗುವ ಸಾಧ್ಯತೆ ಇದೆ. ಬೀದರ್ ತಾಲೂಕಿನ ರಂಜೋಳೆ ಖೇಣಿ ಸೇತುವೆಯಲ್ಲಿ ಈಗ ಬಿರುಕು ಬಿಟ್ಟಿದೆ. ಇದರಿಂದ ಏನಾಗಿದೆ, ಅಲ್ಲಿನ ಜನರಿಗೆ ಆತಂಕ ಶುರುವಾಗಿಬಿಟ್ಟಿದೆ. ಅಪಾಯಕ್ಕೆ ಆಹ್ವಾನ ನೀಡ್ತಾ ಇರುವಂತ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನಿರ್ಮಿಸಲಾಗಿದ್ದ ಸೇತುವೆ ಮೇಲೇನೆ ವಾಹನಗಳು ಓಡಾಡ್ತಾ ಇದ್ದಾವೆ. ಈಗಲೂ ಕೂಡ ಜೀವವನ್ನ ಕೈಯಲ್ಲಿ ಹಿಡಿದು ಸೇತುವೆ ಮೇಲೆ ವಾಹನ ಚಲಾಯಿಸುತ್ತಿದ್ದಾರೆ ವಾಹನ ಸವಾರರು. ಸೇತುವೆ ನಡುವೆ ಮೂರು ಕಡೆಗಳಲ್ಲಿ ದೊಡ್ಡ ಗಾತ್ರದ ಬಿರುಕು ಬಿಟ್ಟಿದೆ. ಸಪೋರ್ಟ್ಗೆ ಅಂತ ಹಾಕಲಾಗಿದ್ದ ಕಬ್ಬಿಣ ಕೂಡ ಬಿರುಕು ಬಿದ್ದಿದೆ. ಮನ್ನಾಖೇಳಿ ಟು ಹಳ್ಳಿಖೇಡ್, ಹುಮನಾಬಾದ್, ಬೀದರ್ ಮಾರ್ಗ ಮಾರ್ಗ ಅನೇಕ ಗ್ರಾಮಗಳಿಗೆ ಸೇತುವೆ ಸಂಪರ್ಕಿಸುತ್ತೆ ಇದು. ಇಷ್ಟೆಲ್ಲ ಆದರೂ ಕೂಡ ಅಧಿಕಾರಿಗಳು ಕಣ್ಮುಚ್ಚಿ ಕೂತಿರೋದು ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ ನಾವು, ಈ ರೀತಿಯಾಗಿ ಬಿರುಕು ಬಿಟ್ಟಿರುವಂಥದ್ದು ಆ ಒಂದು ಸೇತುವೆ ಮೇಲ್ಭಾಗ. ಅಕಸ್ಮಾತ್ ಆಗಿ ಏನಾದರೂ ಆದರೆ ಯಾರು ಜವಾಬ್ದಾರಿ? ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದೆ ಕಟ್ಟಿರುವಂಥ ಸೇತುವೆ ಇದು ಈಗ ಸಾವಿನ ಸೇತುವೆ ಆಗಿದೆ. ಹಾಗಾದ್ರೆ ಯಾರು ಜವಾಬ್ದಾರಿ? ಇದನ್ನೆಲ್ಲ ಯಾರು ಸರಿಪಡಿಸೋದು? ಕೆಳಗಡೆ ದೊಡ್ಡ ನದಿ ಹರಿತಾ ಇದೆ, ಅದರ ಮೇಲ್ಗಡೆ ಇರುವಂಥ ಒಂದು ಸೇತುವೆ ಇದು. ಅದರಲ್ಲೂ ಪ್ರತಿನಿತ್ಯವೂ ಕೂಡ ಸಾವಿರಾರು ಜನ ಮತ್ತು ಬಹಳಷ್ಟು ವಾಹನಗಳು ಆ ಸೇತುವೆ ಮೇಲೆ ಓಡಾಡ್ತಾರೆ. ಆದರೆ ಇದುವರೆಗೂ ಅಧಿಕಾರಿಗಳು ಅಲ್ಲಿಗೆ ಬಂದಿಲ್ಲ, ಏನಾಗಿದೆ ಅಂತ ಹೇಳಿ ಕೇಳಿಲ್ಲ. ಅಲ್ಲಿನ ಸ್ಥಳೀಯರು ಪದೇ ಪದೇ ಅಧಿಕಾರಿಗಳ ಬಳಿ ಹೋಗ್ತಾರೆ, ಈ ರೀತಿಯಾಗಿ ಆಗಿದೆ ಅಂದ್ರೂ ಕೂಡ ಅಧಿಕಾರಿಗಳು ಸೈಲೆಂಟ್ ಆಗಿದ್ದಾರೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಬೀದರ್ ರಿಪೋರ್ಟರ್ ಶಿವಯ್ಯ. ಶಿವಯ್ಯ, ಇಷ್ಟು ದಿನಗಳಾಯ್ತು ಈ ಬಿರುಕು ಬಿಟ್ಟಿರುವಂತ ವಿಚಾರ ಅಧಿಕಾರಿಗಳ ಗಮನಕ್ಕೂ ಹೋಗಿಲ್ವಾ? ಸ್ಥಳೀಯರು ಇದ್ರ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ?
ಎಸ್ ರಾಮ್, ಏನು ಕಾರಂಜ ಹಿನ್ನೀರಿಗೆ ಅಡ್ಡಲಾಗಿ ನಿರ್ಮಿಸಿರುವಂತಹ ಒಂದು ಆ ಸೇತುವೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬಿರುಕು ಬಿಟ್ಟಿದ್ದು, ಜನರು ಅಲ್ಲಿ ಓಡಾಡ್ಬೇಕಾದ್ರೆ ಒಂದು ಜೀವ ಭಯದಲ್ಲಿ ಓಡಾಡ್ತಿರುವಂತಹ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಬೀದರ್ ತಾಲೂಕಿನ ಆ ರಂಜೋಳ್ ಖೇಣಿ ಗ್ರಾಮದ ಬಳಿ ಏನು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಹತ್ತೊಂಬತ್ ನೂರ ತೊಂಬತ್ತೇಳರಲ್ಲಿ ಕಾರಂಜ ಹಿನ್ನೀರಿಗೆ ಏನ್ ಮೇಲ್ಸೇತುವೆ ನಿರ್ಮಿಸಲಾಗಿರುವಂತದ್ದು, ಅಲ್ಲಿ ಸದ್ಯ ಸೇತುವೆ ನಡುವೆ ಏನು ಮೂರು ಕಡೆಗಳಲ್ಲಿ ಬೃಹತ್ ಗಾತ್ರದ ಬಿರುಕನ್ನ ಬಿಟ್ಟಿವೆ. ಅಲ್ಲಿ ಏನು ಸಪೋರ್ಟಿಂಗ್ ಆಗಿ ಕಬ್ಬಿಣದ ರಾಡ್ಗಳನ್ನ ಕಂಕ್ರೀಟ್ ಕಾಂಕ್ರೀಟ್ಗೆ ಒಳಗಡೆ ಹಾಕಲಾಗಿರುತ್ತೆ, ಅದು ಕೂಡ ಬೇರ್ಪಟ್ಟಿದೆ. ಪರಿಣಾಮ ಅಲ್ಲಿ ಸೇತುವೆ ಈಗ ಕಿಲ್ಲರ್ ಸೇತುವೆ ಆಗಿ ಮಾರ್ಪಟ್ಟಿದೆ. ಯಾಕಂದ್ರೆ ಅಲ್ಲಿ ಈ ಹಿಂದೆ ಒಂದು ಸಣ್ಣ ಪ್ರಮಾಣದ ಒಂದು ಅವಘಡ ಸಂಭವಿತ್ತು. ಈಗಾಗ ಈಗ ಬ್ರಿಡ್ಜ್ ಮೇಲೆ ನೋಡ್ಬೇಕಾದ್ರೆ ವಾಹನಗಳು ವಾಹನ ಸವಾರರು ಅಲ್ಲಿ ಏನು ಜೀವ ಭಯದಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಪ್ರಮುಖವಾಗಿ ರಾಮ್ ಹುಮ್ನಾಬಾದ್ ಟು ಹಳ್ಳಿಖೇಡ್ ಹಾಗೆ ಮತ್ತು ಬೀದರ್ನ ಪ್ರಮುಖ ಒಂದು ನಗರಕ್ಕೆ ಸಂಪರ್ಕಿಸುವ ಪ್ರಮುಖ ರಸ್ತೆ ಇದಾಗಿದೆ ಅಂತಾನೆ ಹೇಳ್ಬೋದು. ಅಲ್ಲಿ ಅನೇಕ ಗ್ರಾಮಗಳಿಗೆ ಸಾವಿರಾರು ಜನ ಅಲ್ಲಿ ದಿನನಿತ್ಯವೂ ಓಡಾಟವನ್ನ ಮಾಡ್ತಾರೆ.
Okay
ಸೇತುವೆ ಮೇಲೆ ಸಾವಿರಾರು ವಾಹನಗಳು ಸಂಚಾರ ಮಾಡ್ತವೆ. ಯಾವುದೇ ಕ್ಷಣದಲ್ಲಾದ್ರೂ ಒಂದು ದೊಡ್ಡ ಪ್ರಮಾಣದಲ್ಲಿ ಅನಾಹುತ ಸೃಷ್ಟಿಯಾಗಬಹುದು ಆಗ್ಬಹುದು ಅನ್ನೋದು ಇಲ್ಲಿನ ಒಂದು ಜನರ ಮತ್ತು ವಾಹನ ಸವಾರರು ಒಂದು ಆತಂಕವನ್ನ ಅವರು.
okay okay thank you Shivaiah ತಮ್ಮೆಲ್ಲ ತಮ್ಮೆಲ್ಲ ಮಾಹಿತಿಗಾಗಿ.